ಎಲ್ಲರೂ ಹೆಂಗೆ ಬಿಸ್ತಾರೆ ಹೇಳ, ಚೋಡ ಕುಡಿ ಬಿಸ್ತಾರ.
ಹ್ಮ್.
ಬಚ್ಚ ಬೈ ನೋಡಪ್ಪ.
ಹುಬ್ಬಳ್ಳಿ ಉಪಕಾರಾಗೃಹದಲ್ಲಿ ಕೈದಿಗಳ ಬಿಂದಾಸ್ ಲೈಫ್. ಗುಂಡು ತುಂಡು ಪಾರ್ಟಿ, ಗಾಂಜಾ ಮತ್ತಲ್ಲಿ ತೇಲಾಟ. ಬೆಂಗಳೂರು, ಶಿವಮೊಗ್ಗ, ಕಲಬುರಗಿ, ಬೆಳಗಾವಿ ಆಯಿತು. ಈಗ ಹುಬ್ಬಳ್ಳಿ ಸಬ್ ಜೈಲು ಸರದಿಗೆ ಬಂದಿದೆ. ಜೈಲಿನಲ್ಲಿ ಕೈದಿಗಳು, ಕೊಲೆ ಆರೋಪಿಗಳು ಮೋಜು ಮಸ್ತಿ ಮಾಡಿಕೊಂಡಿದ್ದಾರೆ. ಗಾಂಜಾ, ಮದ್ಯ, ಮಾಂಸ ಸೇವನೆಯಲ್ಲಿ ಕೈದಿಗಳು ತೇಲಾಡುತ್ತಿರುವಂತಹ ವಿಡಿಯೋ ಹೊರಬಿದ್ದಿದೆ. ಕೈದಿಗಳ ಕೈಯಲ್ಲಿ ಗಾಂಜಾ, ಸಿಗರೇಟು. ರೆಸಾರ್ಟ್ನಲ್ಲೂ ಸಿಗದ ಸೌಲಭ್ಯ ಜೈಲಿನಲ್ಲಿರುವ ವಿಚಾರಣಾಧೀನ ಕೈದಿಗಳಿಗೆ ಸುಲಭವಾಗಿ ಸಿಗುತ್ತದೆ. ಜೈಲಿನಲ್ಲೇ ಕೈದಿಗಳು ಮೋಜು ಮಸ್ತಿಯಲ್ಲಿದ್ದಾರೆ. ಗುಂಡು ತುಂಡು, ಗಾಂಜಾ, ಟಿವಿ, ಮೊಬೈಲ್ಗಳನ್ನ ಬಳಸಿಕೊಂಡು ಮಜಾ ಮಾಡುತ್ತಿರುವ ಕೈದಿಗಳ ವಿಡಿಯೋ Janataatv ಗೆ ಲಭ್ಯವಾಗಿದೆ. ಇಷ್ಟೇ ಅಲ್ಲದೆ ಟೈಮ್ ಪಾಸ್ ಮಾಡಲು ಕೇರಂ ಬೋರ್ಡ್ ವ್ಯವಸ್ಥೆ ಕೂಡ ಮಾಡಲಾಗಿದೆ.
इसकी हर बाइट में है मजेदार चटपटे और जबरदस्त क्रंची वेफर। उठा मंच, दिखा क्रंच।
ಮುಖ ಕಾಣಬಾರ್ದಲ್ಲ.
Latest
ಅಡ್ಡ ಬಂದ್ಬಿಡಿ.
ರಾಣಿ ಹಂಗ ಹಾಕಿದ್ದೀನಿ ಹೋಲಂಗ್ ಬಿಟ್ಟೆನ.
ಅಡ್ಡ ಬಂದ.
ಎಲ್ಲರೂ ಹೆಂಗೆ ಬಿಸ್ತಾರೆ ಹೇಳ, ಚೋಡ ಕುಡಿ ಬಿಸ್ತಾರ.
ಬಚ್ಚ ಬೈ ನೋಡಪ್ಪ.
ಹುಬ್ಬಳ್ಳಿಯ ವಿಶ್ವೇಶ್ವರಯ್ಯ ನಗರದಲ್ಲಿರುವ ಉಪಕಾರಾಗೃಹದಲ್ಲಿ ಕೈದಿಗಳು ರಾಜಾರೋಷವಾಗಿ ಬಿಂದಾಸ್ ಲೈಫ್ ನಡೆಸುತ್ತಿರುವಂತಹ ವಿಡಿಯೋ ಬಹಿರಂಗವಾಗಿದೆ. ಕಾರಾಗೃಹಗಳು ಎಡಿಜಿಪಿ ಅಲೋಕ್ ಕುಮಾರ್ ಅವರು ಹುಬ್ಬಳ್ಳಿ, ಧಾರವಾಡ ಸಬ್ ಜೈಲುಗಳಿಗೆ ಭೇಟಿ ನೀಡಿ ಒಂದು ವಾರ ಕೂಡ ಆಗಿಲ್ಲ. ಆದರೆ ಜೈಲಿನಲ್ಲಿ ಗಾಂಜಾ ಹಾವಳಿ ಆರಂಭವಾಗಿದೆ. ಹೌದು, ಡಿಜಿಪಿ ಅಲೋಕ್ ಕುಮಾರ್ ಮೂರು ದಿನ ಹಿಂದೆಯಷ್ಟೇ ಈ ಜೈಲಿಗೆ ಭೇಟಿ ನೀಡಿದ್ದು ಜೈಲು ಕಾರ್ಯವೈಖರಿ ಪರಿಶೀಲನೆ ನಡೆಸಿದ್ರು. ಅದಾಗಿ ಕೆಲವೇ ದಿನಗಳಲ್ಲಿ ಕೈದಿಗಳು ಮೋಜು ಮಸ್ತಿ ಮಾಡುತ್ತಿರುವ ವಿಡಿಯೋ ವೈರಲ್ ಆಗಿತ್ತು. ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ದೊರೆಯುತ್ತಿದೆ ಎಂದು ಆರೋಪಗಳು ಕೇಳಿಬಂದಿವೆ.
ಅದು ಯಾವ ಲಾಲ್ ಬಾಗ್ ನೋಡಕ್ಕೆ ಬರ್ತಾರೆ, ನಿಮ್ಮ ಹುಬ್ಳಿ ಪ್ರಿಸನ್ ನೋಡಕ್ಕೆ ಜನ ಬರ್ಬೇಕು. ಅಲ್ಲ, ನಿಜವಾಗಿ ಹೇಳ್ತಾ ಇದ್ದೀನಿ, ನೀವು ಮಾಡ್ತೀರಾ? ನಮ್ಗೆ ನಿಮ್ಗೆ ನೀವು ಎಸ್ ಇದ್ರಿ, ಎಸ್ ಆಗಿ ಅದು ಮಾಡ್ಬೇಕು ನೀವು. ಈವನ್ ಈವನ್ ಅಲ್ಲಿ ಯಾವ ಕಡೆ ಜಾಗ ಇದೆ ನಾವು ನೋಡಿ. ಯಾವ ಇಸ್ವಿದು ಇದೆ ಜೈಲ್ ನಿಮ್ದು ಕಟ್ಟಿರೋದು? ನೈಂಟಿ ತ್ರೀ ಇದೆ. ಈ ಜಾಗ ಯಾರು ನಿಮ್ದೇ ಇದೆ? ಹೂವೆಲ್ಲ ಹಾಕ್ಬೋದು. ಹಾ ಹಾ ಇಲ್ಲಿ ಹೊರಗಡೆ ಇದೆ. ದಯವಿಟ್ಟು ಸ್ವಲ್ಪ ಅದು ಹೂ ಹೂವೆಲ್ಲ ಹಾಕ್ಬೋದು. ಸುಮ್ಮನೆ ಖಾಲಿ ಇದೆ. ಏನು ಜೈಲ್ ಮೀನ್ಸ್ಗೆ ಇದು ಕೆಟ್ಟ ಕಾಣಬೇಕು ಆಡ್ತಿಲ್ಲ ಅನ್ನ ಜೈಲ್ ನೋಡಕ್ಕೆ ಬರ್ಬೇಕು. ಇಷ್ಟು ಸ್ಲ್ಯಾಬ್ ನಿಂತ ಆಯ್ತು, ಇಪ್ಪತ್ತು ಸಾವಿರ ಆಯ್ತು.
ಅಂದ್ರೆ ಜಿ ಎಸ್ ಟಿ ಅದೆಲ್ಲ ಸೇರಿ.
ಅಲ್ಲ ಸರಿ, ನಾಲ್ಕು ಲಕ್ಷ ನಾಲ್ಕು ಲಕ್ಷ ಎಲ್ಲಿಂದ ಇದು ಬರುತ್ತೆ?
ಅಲ್ಲ ಸರ್, ನಾವ್ ಎರಡು ಲಕ್ಷ ಇದು ಸರ್, ಅದು ಟೆಂಡರ್ ಅಮೌಂಟ್ ಟೆಂಡರ್ ಅಮೌಂಟ್ ಎರಡು ಲಕ್ಷ.
ಅಲ್ಲ ಸರ್, ಇಪ್ಪತ್ತು ಸಾವಿರದಲ್ಲೇ ಮುಗಿಸ್ಬಿಟ್ರಲ್ಲ, ಈಗ ನೀವು ಹೆಂಗೆ ಹೇಳ್ತೀರಿ ಅಂತ ಕೇಳಿ, ನೀವು ಬೇರೆದು ಕೇಳಿ.
ಅದಕ್ಕಾಗಿ ಜನ ಈ ಕಾಂಟ್ರಾಕ್ಟರ್ ಆಗ್ಲಿಕ್ಕೆ ಇಷ್ಟು ಎಲ್ಲ ಪೈಪೋಟಿ ಮಾಡ್ತಾರೆ.
Yes sir, yes sir,
ಆ ಕಾಂಟ್ರಾಕ್ಟರ್ ಇಷ್ಟು ಪರ್ಸೆಂಟೇಜ್ ಅದಕ್ಕಾಗಿ ಎಲ್ಲ ಕೇಳ್ತಾರೆ ಜನ. ಮನೆ means ಇವರು ಎಲ್ಲ ಆಫೀಸರ್ಗಳು.
yes sir, yes sir, sir.
ಹುಬ್ಬಳ್ಳಿಯ ಉಪಕಾರಾಗೃಹದಲ್ಲಿ ಹಣ ಕೊಟ್ರೆ ಎಲ್ಲಾ ಸೌಲಭ್ಯಗಳು ಸಿಗುತ್ತವೆ. ಇದೀಗ ವೈರಲ್ ಆಗಿರೋ ವಿಡಿಯೋದಲ್ಲಿ ವಿಚಾರಣಾಧೀನ ಬಾಯ್ಸ್ ಹಾಸ್ಟೆಲ್ನಲ್ಲಿರುವಂತಹ ಹುಡುಗರಂತೆ ಆರಾಮವಾಗಿ ಕುಳಿತುಕೊಂಡು ಬೆಡ್ ಮೇಲೆ ಮಾತುಕತೆಯಲ್ಲಿ ತೊಡಗಿದ್ದಾರೆ. ಜೈಲಿನ ಸೆಲ್ ರೂಮಿನಂತೆ ಭಾಸವಾಗುತ್ತಿದೆ. ಅಡಿಗೆ ಮಾಡಿಕೊಳ್ಳಲು ವ್ಯವಸ್ಥೆ, ಬಟ್ಟಲು ತುಂಬಾ ಮೊಟ್ಟೆ, ಪಕ್ಕದಲ್ಲಿಯೇ ಮದ್ಯ, ಗಾಂಜಾ, ಮೊಬೈಲ್ ಫೋನ್ ಬಳಸುತ್ತಿರುವಂತಹ ದೃಶ್ಯ, ಸೆಲ್ಫಿ ತೆಗೆದುಕೊಳ್ಳುವ, ಮಜಾ ಮಾಡುವ ಕೈದಿಗಳು ಕಾಲ ಕಳೆಯುತ್ತಿರುವಂತಹ ಈ ದೃಶ್ಯಗಳು ಕಾನೂನು ಸುವ್ಯವಸ್ಥೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕಿವೆ. ಅಂಜಿಕೆ ಇಲ್ಲದೆ ಕೈದಿಗಳು ವರ್ತಿಸುತ್ತಿರುವುದು ಆಡಳಿತದ ಮೇಲಿನ ಅನುಮಾನಗಳನ್ನ ಮತ್ತಷ್ಟು ಗಾಢಗೊಳಿಸಿದೆ. ಅಷ್ಟೇ ಅಲ್ಲ, ಮೂರು ದಿನದ ಹಿಂದೆಯಷ್ಟೇ ಹುಬ್ಬಳ್ಳಿ ಕಾರಾಗೃಹಕ್ಕೆ ಡಿಜಿಪಿ ಅಲೋಕ್ ಕುಮಾರ್ ಭೇಟಿ ನೀಡಿದ್ರು. ಹುಬ್ಬಳ್ಳಿ ಉಪಕಾರಾಗೃಹ ಹಾಗೂ ಧಾರವಾಡ ಕೇಂದ್ರ ಕಾರಾಗೃಹಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಬಳಿಕ ಜೈಲಿನಲ್ಲಿ ನಡೆಯುತ್ತಿರುವಂತಹ ಅಕ್ರಮಗಳನ್ನ ತಡೆಗಟ್ಟಲು ಕಠಿಣ ಕ್ರಮಗಳನ್ನ ಘೋಷಿಸಿದ್ರು. ಆದರೆ ಎಡಿಜಿಪಿ ಅಲೋಕ್ ಕುಮಾರ್ ಅವರು ಹುಬ್ಬಳ್ಳಿ ಜೈಲಿಗೆ ಭೇಟಿ ನೀಡಿದ ಮೂರು ದಿನಗಳಲ್ಲೇ ಜೈಲಿನೊಳಗೆ ಎಗ್ಗಿಲ್ಲದೆ ಗಾಂಜಾ ಸಪ್ಲೈ ಆಗುತ್ತಿದೆ ಎಂಬ ಆರೋಪಗಳು ಕೇಳಿಬಂದಿವೆ.
इसकी हर बाइट में है मजेदार चटपटे और जबरदस्त क्रंची वेफर। उठा मंच, दिखा क्रंच।
ಮುಖ ಕಾಣಬಾರ್ದಲ್ಲ.
When Glows and tradition shine, the sparkle of the dew is the light of the bright.
ಈ ವಿಡಿಯೋ ಬಹಿರಂಗವಾಗುತ್ತಿದ್ದಂತೆ ಧಾರವಾಡ ಕೇಂದ್ರ ಕಾರಾಗೃಹ ಎಸ್ಪಿ ಮಹದೇವ್ ನಾಯಕ್ ಅವರು ತಕ್ಷಣ ಜೈಲಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸಿಬ್ಬಂದಿಯಿಂದ ಮಾಹಿತಿ ಪಡೆದು ತನಿಖೆ ಆರಂಭಿಸಿದ್ದಾರೆ. ಮತ್ತೊಂದೆಡೆ ಹುಬ್ಬಳ್ಳಿ ಉಪಕಾರಾಗೃಹ ವಿಡಿಯೋ ವೈರಲ್ ಮಾಡಿದ್ದು ಕೊಲೆ ಆರೋಪಿಗಳ ಅನ್ನೋ ಪ್ರಶ್ನೆಗಳು ಸಹ ಉದ್ಭವವಾಗಿದೆ. ಜೈಲು ಸಿಬ್ಬಂದಿ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಬೇಕಂತಲೇ ಆರೋಪಿಗಳು ವಿಡಿಯೋ ವೈರಲ್ ಮಾಡಿದ್ದಾರೆ ಎಂಬ ಅನುಮಾನದ ಶಂಕೆ ವ್ಯಕ್ತವಾಗಿದೆ.
ಒಂದು ಬೈಕ್ ಕೊಟ್ಬಿಟ್ರೆ.
ಸದ್ಯ ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ತಪ್ಪಿಸಿಕೊಂಡಿರುವಂತಹ ಕೊಲೆ ಆರೋಪಿ ಪ್ರಜ್ವಲ್ ಅಲಿಯಾಸ್ ಪ್ರಜ್ಯಾ ವಿಡಿಯೋ ವೈರಲ್ ಮಾಡಿರೋದಾಗಿ ಆರೋಪ ಕೇಳಿ ಬಂದಿದೆ. ಕೈದಿಗಳಿಗೆ ಜೈಲಿನಲ್ಲಿ ಯಾವುದೇ ಭಯವಿಲ್ಲದೆ ರಾಜಾರೋಷವಾಗಿ ಆರಾಮವಾಗಿ ಕಾಲ ಕಳೆಯುತ್ತಿದ್ದಾರೆ. ಸದ್ಯ ಈ ಸಬ್ ಜೈಲಿನಲ್ಲಿ ವೈರಲ್ ಆದ ವಿಡಿಯೋದಲ್ಲಿ ಕಳೆದ ವರ್ಷ ನವೆಂಬರ್ ಹದಿಮೂರರಂದು ನಡೆದಿದ್ದಂಥ ಮಲ್ಲಿಕ್ ಕೊಲೆ ಪ್ರಕರಣದ ಆರೋಪಿಗಳು ಸೇರಿದಂತೆ ಅನೇಕ ಗಂಭೀರ ಪ್ರಕರಣದಲ್ಲಿ ಶಾಮೀಲಾದ ಆರೋಪಿಗಳು ಇದ್ದಾರೆ. ಬೆಂಡಿಗೇರಿ ಠಾಣೆ ಪೊಲೀಸರು ಈ ಪ್ರಕರಣ ಸಂಬಂಧ ಹದಿನೇಳು ಜನರನ್ನ ಬಂಧಿಸಿದ್ರು. ವೈರಲ್ ವಿಡಿಯೋದಲ್ಲಿ ಅಭಿಷೇಕ್ ಜಾಧವ್, ಗಣೇಶ್ ಜಾಧವ್ ಸೇರಿದಂತೆ ಕೆಲ ಆರೋಪಿಗಳು ಕಾಣಿಸಿಕೊಂಡಿದ್ದಾರೆ ಎನ್ನಲಾಗಿದೆ. ಸದ್ಯ ವಿಡಿಯೋ ವೈರಲ್ ಆಗಿದ್ದು ಹುಬ್ಬಳ್ಳಿ ಸಬ್ ಜೈಲಿಗೆ ಡಿಐಜಿ ಟಿಪಿ ಶೇಷ ಅವರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ್ದಾರೆ.
ನಾವು ಅದೇ ಮಾತು ಸರ್, ಅದೇ ಮಾತು ಕೇಳಿ
ನೀವು ಆ ರೀತಿ ಹೇಳಿಲ್ಲ ನೀವು ನೀವು ಇವತ್ತು ನಡೀತಾ ಇದೆ ಅಂತ ಹೇಳಿದ್ರಿ ನೀವು. ಇದು ಹಿಂದಿನ ಸುದ್ದಿ ನೀವು ಹೇಳಿ ಹೇಳ್ಬೋದಿತ್ತು. ನೀವು ಹಿಂದಿನ ಸುದ್ದಿನ ನೀವು ಹೇಳ್ಬೋದಿತ್ತು.
ಸರ್. ನಾವು ಹಿಂದಿನ ಸುದ್ದಿ ಮುಂದಿನ ಸುದ್ದಿ ಇಲ್ಲ, ಈ ರೀತಿ ನಡೀತಾ ಐತೆ ಅಂತ ಹೇಳಿದೇವೆ ನಾವು.
ಹಿಂದಿನ ಸುದ್ದಿ ನೀವು ಈ ರೀತಿ ಆಗಿತ್ತು ಅಂತ ಹೇಳಿ ಹೇಳಿದ್ರು ನಾವು ಕ್ರಮ ತಗೋ ಸಾಹೇಬ್ರ ಅವತ್ತು ಕ್ರಮ ತಗೊಂಡ್ರೆ
ಅಲ್ಲ, ನಡೀತಾ ಅಂತ ಹೇಳಿದಾಗ ಏನು ನಡೆದಿಲ್ಲ ಅಂತ ನಿಮ್ಮ ನೀವು ಉತ್ತರ ಕೊಟ್ರು ಸರ್, ನಿಮ್ಮ ಸಿಬ್ಬಂದಿಗಳು ಉತ್ತರ ಕೊಟ್ರಲ್ಲ ಸರ್, ಇಲ್ಲಿ ಏನು ಆಗೇ ಇಲ್ಲ ಅಂತೇಳಿ.
ರೀ, ನೀವು ವೇಗ ಮಾತಾಡಿ.
ಧಾರವಾಡ ಜೈಲಲ್ಲಿ ಒಬ್ರು ವಿಡಿಯೋ ಕಾಲ್ ಮಾಡಿರ್ತಾರೆ, ಅದನ್ನೂ ಇಲ್ಲ ಅಂತ ಹೇಳಿದ್ರಿ. ಧಾರವಾಡ ಜೈಲಲ್ಲಿ ಒಬ್ರು ವಿಡಿಯೋ ಕಾಲ್ ಮಾಡಿದ್ರಿ.
ಯಾವಾಗ ಅಂತ ಕೇಳಿ.
ಇದು ಮೂ ಒಂದು ನಾಲ್ಕೈದು ತಿಂಗಳ ಹಿಂದೆ ಸರ್. ಅದು ವಿಡಿಯೋ ಐತೆ ಸರ್ ನಮ್ಮ ಹತ್ರ.
ಶಶಿ ಸರ್, ಅಲ್ಲ ಶಶಿ ಸರ್, ಈ ವಿಡಿಯೋದಲ್ಲಿ ಏನ್ ಇದಾರಲ್ಲ ಅಭಿಷೇಕ್ ಜಾಧವ್ ಅವ್ರನ್ನೆಲ್ಲ ವಿಚಾರಣೆ ಮಾಡಿದ್ರೆ?
ಕೊಡಿ, ಕ್ರಮ ತಗೊಳ್ತೀವಿ, ಕ್ರಮ ತಗೊಳ್ತೀವಿ. ಹೌದು.
ಏನ್ ಹೇಳ್ತಾರೆ ಸರ್ ಅವರು?
ಅವರು ಅದೇ ರೀತಿ ಹೇಳೋದು.
ಇಷ್ಟಿಲ್ಲ ಅದಾರ ಸರ್ ಸೆಲ್?
ಇದಾರೆ, ಇದಾರೆ.
ಏನ್ ಹೇಳ್ತಾರೆ ಸರ್ ಅವರು?
ಅವರು ಏನು ಅವ್ರು ಹೇಳೋದು ಇಷ್ಟೇ, ಅವರು ನಮ್ಮ ಸಿಬ್ಬಂದಿಗಳ ಜೊತೆ ಏನು ಗಲಾಟೆ ಆಯಿತು, ಗಲಾಟೆ ಆಗಿದ್ದ ಕಾರಣಕ್ಕೋಸ್ಕರ ನಾನು ಏನಾದ್ರು ತೊಂದರೆ ಕೊಡ್ತೀನಿ ಅಂತ ಹೇಳಿ ಅವನು ಹೇಳ್ತಾ ಇದ್ದ, ಅವನು ಮಾಡಿದಾನೆ ಅವನು ಅಂತ ಹೇಳ್ತಾರೆ.
ಅವ್ರು ಒಪ್ಕೊಂಡಿದ್ದಾರೆ.
ಒಪ್ಕೊಂಡು ಒಪ್ಕೊಂಡು.
ಅಲ್ಲಲ್ಲ, ಗಾಂಜಾ ಬಂದಿದ್ದು ಅದೇನು ಕೇಳಿದ್ರೆ?
ಅವರೇ ಹೇಳ್ತಾರೆ, ಅವ್ರು ಬೇರೆ ರೀತಿ ಹೇಳ್ತಾರೆ. ಅವ್ರು ವರ್ಷ ನಾನು ಒಪ್ಪಲ್ಲ ನಾನು ಅದನ್ನ.
ಏನ್ ಹೇಳ್ತಾರೆ ಸರ್?
ಅವ್ರು ಮರದೆಲೆ ತಂದು ಹಾಕಿದ್ದಾರೆ ಅಂತ ಹೇಳ್ತಾರೆ, ನಾನು ಒಪ್ಪಲ್ಲ ನಾನು ಅದನ್ನ.
ಸರ್ ಈಗ ಸರ್ ಈಗ
ಅದನ್ನ ನಾನು ಒಪ್ಪಲ್ಲ ನಾನು ಅದನ್ನ.
ಹಾಂ ಸರ್.
ಏನೋ ಇರ್ಬೋದು, ಗೊತ್ತಿಲ್ಲ ಏನು ಅಂತ.
ಸರ್, ಈ ವಿಡಿಯೋ ನೋಡಿದಾಗ ಈ ಜೈಲಲ್ಲಿ ಎಲ್ಲ ನಡೀತಾ ಅನ್ನೋದೊಂದು, ಯಾಕಂದ್ರೆ ಸರ್ ಬೇರೆ ಸರ್ ಒಂದ್ ಕೇಳಿ, ಬೇರೆ ಬೇರೆ ಸೆಲ್ಲಲ್ಲಿರುವಂತಹ ಆರೋಪಿಗಳು ಸರ್ ಎಲ್ಲರೂ ಯಾಕೆ ಒಂದೇ ಸೆಲ್ಲಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ಕೊಡ್ತಾರೆ ಸರ್?
ಹೇಳಿ.
ಒಂದೇ ಸೆಲ್ಲಲ್ಲಿ ಇದ್ದಾರೆ ಎಲ್ಲರೂ. ನಿಮ್ಮವ್ರಿಗೆ ಗೊತ್ತ ಅವತ್ತು ಯಾಕೆ ಗೊತ್ತಿರಲ್ಲ ಸರ್?
ಬೇರೆ ಬೇರೆ ಆರೋಪಿಗಳು ಎಲ್ಲಿ ಹಂಗೆ?
ಸರ್, ಒಂದೇ ಒಂದೇ ಸೆಲ್ಲಲ್ಲಿ ಇದ್ದಾರೆ.
ಸರ್ ಅವರು ಆ ಇದ್ರೊಳಗೆ ಶೂಟ್ ಮಾಡೋ ಟೈಮ್ ಒಂದೇ ಕಡೆ ಸೇರಿದ್ದಾರೆ.
ಒಂದೇ ಕಡೆ ಯಾಕೆ ಸರ್ ಗೊತ್ತಲ್ಲ ನಿಮಗೆ?
ಇಲ್ವಲ್ಲ, ಆ ರೀತಿ ಏನಿಲ್ಲ.
ಕೇಳ್ರಿ ಸರ್, ನಿಮ್ಮ ಸಿಬ್ಬಂದಿಗಳನ್ನ ಕರೀರಿ ಸರ್, ಕೇಳ್ರಿ.
ನೀವೇ ತರ ಮಾತಾಡ್ತಿದ್ರಲ್ರಿ.
ಇಲ್ಲ ಇಲ್ಲ ಸರ್,
ಸರ್, ನೀವು ವಿಡಿಯೋ ನೋಡಿದ್ರ ಅವನ ವಿಡಿಯೋ ಫುಟೇಜ್ ನೋಡಿ ಸರ್ ಅದರಲ್ಲಿ.
ವಿಡಿಯೋ ಫುಟೇಜ್ ಎಲ್ಲ ನೋಡಿದ್ದೀನಿ. ಅವರೆಲ್ಲ ಒಂದೇ ಸೆಲ್ ಇದ್ದಂತವರು. ಅವ್ರನ್ನೇ ನಾವೇನು ಸಪರೇಟ್ ಆಗಿ ಅವರೆಲ್ಲರೂ ಬೇಕು ಅಂತ ಹೇಳಿ ಈ ಪರ್ಪಸ್ಗೆ ನಾವು ಹಾಕಿದ್ದೆಲ್ಲ ಹಾಕಿಲ್ಲ.
ಸರ್, ಇಲ್ಲಿ
ಒಂದೇ ಸೆಲ್ಲಲ್ಲಿ ಇರುವಂತವ್ರು ಮೊದಲಿಂದ ಕೂಡ ಒಂದೇ ಸೆಲ್ಲಲ್ಲಿ ಇರುವಂತವ್ರು.
ಅವ್ರು ಒಂದೇ ಸೆಲ್ಲಲ್ಲಿ ಇರೋದು.
ಹೌದು.
ಸರ್, ಎಲ್ಲರೂ ಅಂಡರ್ ಪ್ರಿಸನರ್ ಅಥವಾ ಯಾರು ಕನ್ವಿಕ್ಟೆಡ್ ಯಾರು ಅದಾರ ಸರ್?
ಎಲ್ಲ ಅಂಡರ್ ಟ್ರಯಲ್ಸ್.
ಅಂಡರ್ ಟ್ರಯಲ್ಸ್ ಎಲ್ಲ.
Under trials.
ಹಾಂ, ಇವತ್ತು ಸಂಜೆವರೆಗೆ ರಿಪೋರ್ಟ್ ಇದು ಮಾಡ್ತಾರೆ.
ಖಂಡಿತವಾಗ್ಲು.
ಈಗ ಎಷ್ಟು ಜನ ಮೇಲೆ ಕಂಪ್ಲೀಟ್ ಆಗಿದೆ ಸರ್ ಟೋಟಲ್?
ಹೇಳಿದ್ನಲ್ಲ, ಮತ್ತೆ ಮತ್ತೆ ಅದನ್ನೇ ಕೇಳಿದೆ.
Okay sir.
Okay.
Okay sir.
Thank you.
ಇನ್ನು ಜೈಲಿನಲ್ಲಿ ಸಹ ಗುಂಡಾಗಿರಿ ವರ್ತನೆ ತೋರಿದ್ದ ಕೆಲ ಆರೋಪಿಗಳನ್ನ ವಿಜಯಪುರ ಮತ್ತು ಕಲಬುರಗಿ ಜೈಲ್ಗೆ ಕೆಲ ಆರೋಪಿಗಳನ್ನ ಸ್ಥಳಾಂತರ ಮಾಡಲಾಗಿತ್ತು. ಹಾಗೆಯೇ ವಿಜಯಪುರ ಜೈಲಿನಲ್ಲಿ ಇದ್ದಾಗಲೇ ಪ್ರಜ್ವಲ್ಗೆ ಜಾಮೀನು ಮಂಜೂರಾತಿಯಾಗಿತ್ತು. ಹೀಗಾಗಿ ಹುಬ್ಬಳ್ಳಿಗೆ ಪ್ರಜ್ವಲ್ ವಾಪಸ್ ಆಗಿದ್ನು. ಮತ್ತೊಂದು ಕೊಲೆ ಕೇಸ್ನಲ್ಲಿ ಪ್ರಜ್ವಲ್ ಬಂಧಿಸಲು ಬೆಂಡಿಗೇರಿ ಪೊಲೀಸರು ಮುಂದಾಗಿದ್ದು, ಪೊಲೀಸ್ ಠಾಣೆಯಿಂದ ತಪ್ಪಿಸಿಕೊಂಡು ಪ್ರಜ್ವಲ್ ತಲೆಮರೆಸಿಕೊಂಡಿದ್ದಾನೆ. ಪೊಲೀಸ್ ಮತ್ತು ಕಾರಾಗೃಹ ಸಿಬ್ಬಂದಿ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಪ್ರಜ್ವಲೇ ಈ ವಿಡಿಯೋ ವೈರಲ್ ಮಾಡಿರುವ ಆರೋಪ ಕೇಳಿಬಂದಿದೆ.
ಹ್ಮ್.